ಆಯ್ತು, ಮುಂದೆ ಹೇಗೆ ನಡೆಯುತ್ತೆ ತನಿಖೆ? ಮೊದಲ ಹಂತವಾಗಿ ನಾಲ್ವರು ಅಧಿಕಾರಿಗಳಿಂದ ಸಭೆಯ ಬಳಿಕ ಟೀಮ್ಗೆ ಯಾರೆಲ್ಲ ಅಧಿಕಾರಿ ಸಿಬ್ಬಂದಿ ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್ ಸೇರಿ ಕೆಲವು ಸಿಬ್ಬಂದಿಯ ನೇಮಕ ಆಗುತ್ತೆ. ಕೇಸ್ ತನಿಖೆಗೆ ಪ್ರತ್ಯೇಕವಾಗಿ ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಒಂದೊಂದು ತಂಡಕ್ಕೂ ಒಂದೊಂದು ಹೊಣೆ ನೀಡಲಾಗುತ್ತೆ. ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರೂಪುರೇಷೆಯನ್ನ ಕೂಡ ಈಗಾಗಲೇ ಸಿದ್ಧಪಡಿಸಿಕೊಳ್ಳಲಾಗಿದೆ. ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಈ SIT ಅಂಡರಲ್ಲೇ ಮತ್ತೆ ಪ್ರತ್ಯೇಕ ತಂಡಗಳ ರಚನೆ ಆಗುತ್ತೆ. ಸಭೆಯನ್ನ ಸೇರ್ತಾರೆ ಮುಖ್ಯವಾಗಿ ಈ ಅಧಿಕಾರಿಗಳು. ಸಭೆಯನ್ನ ಸೇರಿದ ನಂತರ ಈ ಒಂದು ತಂಡದಲ್ಲಿ ಮತ್ತೆ ತಮಗೆ ಯಾರೆಲ್ಲ ಅಧಿಕಾರಿ ಸಿಬ್ಬಂದಿ ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್ ಸೇರಿ ಕೆಲವು ಸಿಬ್ಬಂದಿಯ ನೇಮಕ, ಕೇಸ್ ತನಿಖೆಗೆ ಪ್ರತ್ಯೇಕವಾಗಿ ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಒಂದೊಂದು ತಂಡಕ್ಕೂ ಒಂದೊಂದು ಹೊಣೆ ನೀಡಲಾಗುತ್ತೆ. ಇವರು ತಮಗೆ ನೀಡಿರುವಂತಹ ಆ ಒಂದು ಹೊಣೆಯ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾರೆ. ಯಾರು ಸಿಬ್ಬಂದಿ ಬೇಕು, ಯಾರು ಅಧಿಕಾರಿ ಬೇಕು, ಅವರ ಕಾರ್ಯವ್ಯಾಪ್ತಿ ಏನು, ಅವ್ರು ಏನ್ ಕೆಲಸ ಮಾಡಬೇಕು, ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಅಂತಿಮವಾಗಿ ತಮಗೆ ಬೇಕಾದಂತಹ ಸಿಬ್ಬಂದಿ ಅಧಿಕಾರಿಗಳ ನೇಮಕವನ್ನ ಮಾಡ್ಕೊಳ್ಳಿಕ್ಕಿದ್ದಾರೆ. ಆಯ್ತು, ಮುಂದೆ ಹೇಗೆ ನಡೆಯುತ್ತೆ ತನಿಖೆ? ಮೊದಲ ಹಂತವಾಗಿ ನಾಲ್ವರು ಅಧಿಕಾರಿಗಳಿಂದ ಸಭೆಯ ಬಳಿಕ ಟೀಮ್ಗೆ ಯಾರೆಲ್ಲ ಅಧಿಕಾರಿ ಸಿಬ್ಬಂದಿ ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್ ಸೇರಿ ಕೆಲವು ಸಿಬ್ಬಂದಿಯ ನೇಮಕ ಆಗುತ್ತೆ. ಕೇಸ್ ತನಿಖೆಗೆ ಪ್ರತ್ಯೇಕವಾಗಿ ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಒಂದೊಂದು ತಂಡಕ್ಕೂ ಒಂದೊಂದು ಹೊಣೆ ನೀಡಲಾಗುತ್ತೆ. ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರೂಪುರೇಷೆಯನ್ನ ಕೂಡ ಈಗಾಗಲೇ ಸಿದ್ಧಪಡಿಸಿಕೊಳ್ಳಲಾಗಿದೆ. ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಈ SIT ಅಂಡರಲ್ಲೇ ಮತ್ತೆ ಪ್ರತ್ಯೇಕ ತಂಡಗಳ ರಚನೆ ಆಗುತ್ತೆ. ಸಭೆಯನ್ನ ಸೇರ್ತಾರೆ ಮುಖ್ಯವಾಗಿ ಈ ಅಧಿಕಾರಿಗಳು. ಸಭೆಯನ್ನ ಸೇರಿದ ನಂತರ ಈ ಒಂದು ತಂಡದಲ್ಲಿ ಮತ್ತೆ ತಮಗೆ ಯಾರೆಲ್ಲ ಅಧಿಕಾರಿ ಸಿಬ್ಬಂದಿ ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್ ಸೇರಿ ಕೆಲವು ಸಿಬ್ಬಂದಿಯ ನೇಮಕ, ಕೇಸ್ ತನಿಖೆಗೆ ಪ್ರತ್ಯೇಕವಾಗಿ ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಒಂದೊಂದು ತಂಡಕ್ಕೂ ಒಂದೊಂದು ಹೊಣೆ ನೀಡಲಾಗುತ್ತೆ. ಇವರು ತಮಗೆ ನೀಡಿರುವಂತಹ ಆ ಒಂದು ಹೊಣೆಯ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾರೆ. ಯಾರು ಸಿಬ್ಬಂದಿ ಬೇಕು, ಯಾರು ಅಧಿಕಾರಿ ಬೇಕು, ಅವರ ಕಾರ್ಯವ್ಯಾಪ್ತಿ ಏನು, ಅವ್ರು ಏನ್ ಕೆಲಸ ಮಾಡಬೇಕು, ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಅಂತಿಮವಾಗಿ ತಮಗೆ ಬೇಕಾದಂತಹ ಸಿಬ್ಬಂದಿ ಅಧಿಕಾರಿಗಳ ನೇಮಕವನ್ನ ಮಾಡ್ಕೊಳ್ಳಿಕ್ಕಿದ್ದಾರೆ.
ಆಯ್ತು, ಮುಂದೆ ಹೇಗೆ ನಡೆಯುತ್ತೆ ತನಿಖೆ? ಮೊದಲ ಹಂತವಾಗಿ ನಾಲ್ವರು ಅಧಿಕಾರಿಗಳಿಂದ ಸಭೆಯ ಬಳಿಕ ಟೀಮ್ಗೆ ಯಾರೆಲ್ಲ ಅಧಿಕಾರಿ ಸಿಬ್ಬಂದಿ ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್ ಸೇರಿ ಕೆಲವು ಸಿಬ್ಬಂದಿಯ ನೇಮಕ ಆಗುತ್ತೆ. ಕೇಸ್ ತನಿಖೆಗೆ ಪ್ರತ್ಯೇಕವಾಗಿ ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಒಂದೊಂದು ತಂಡಕ್ಕೂ ಒಂದೊಂದು ಹೊಣೆ ನೀಡಲಾಗುತ್ತೆ. ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರೂಪುರೇಷೆಯನ್ನ ಕೂಡ ಈಗಾಗಲೇ ಸಿದ್ಧಪಡಿಸಿಕೊಳ್ಳಲಾಗಿದೆ. ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಈ SIT ಅಂಡರ್ಲ್ಲೇ ಮತ್ತೆ ಪ್ರತ್ಯೇಕ ತಂಡಗಳ ರಚನೆ ಆಗುತ್ತೆ. ಸಭೆಯನ್ನ ಸೇರ್ತಾರೆ ಮುಖ್ಯವಾಗಿ ಈ ಅಧಿಕಾರಿಗಳು. ಸಭೆಯನ್ನ ಸೇರಿದ ನಂತರ ಈ ಒಂದು ತಂಡದಲ್ಲಿ ಮತ್ತೆ ತಮಗೆ ಯಾರೆಲ್ಲ ಅಧಿಕಾರಿ ಸಿಬ್ಬಂದಿ ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್ ಸೇರಿ ಕೆಲವು ಸಿಬ್ಬಂದಿಯ ನೇಮಕ, ಕೇಸ್ ತನಿಖೆಗೆ ಪ್ರತ್ಯೇಕವಾಗಿ ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಒಂದೊಂದು ತಂಡಕ್ಕೂ ಒಂದೊಂದು ಹೊಣೆ ನೀಡಲಾಗುತ್ತೆ. ಇವರು ತಮಗೆ ನೀಡಿರುವಂತಹ ಆ ಒಂದು ಹೊಣೆಯ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾರೆ. ಯಾರು ಸಿಬ್ಬಂದಿ ಬೇಕು, ಯಾರು ಅಧಿಕಾರಿ ಬೇಕು, ಅವರ ಕಾರ್ಯವ್ಯಾಪ್ತಿ ಏನು, ಅವ್ರು ಏನ್ ಕೆಲಸ ಮಾಡಬೇಕು, ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಅಂತಿಮವಾಗಿ ತಮಗೆ ಬೇಕಾದಂತಹ ಸಿಬ್ಬಂದಿ ಅಧಿಕಾರಿಗಳ ನೇಮಕವನ್ನ ಮಾಡಿಕೊಳ್ಳಿಕ್ಕಿದ್ದಾರೆ. ಆಯ್ತು, ಮುಂದೆ ಹೇಗೆ ನಡೆಯುತ್ತೆ ತನಿಖೆ? ಮೊದಲ ಹಂತವಾಗಿ ನಾಲ್ವರು ಅಧಿಕಾರಿಗಳಿಂದ ಸಭೆಯ ಬಳಿಕ ಟೀಮ್ಗೆ ಯಾರೆಲ್ಲ ಅಧಿಕಾರಿ ಸಿಬ್ಬಂದಿ ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್ ಸೇರಿ ಕೆಲವು ಸಿಬ್ಬಂದಿಯ ನೇಮಕ ಆಗುತ್ತೆ. ಕೇಸ್ ತನಿಖೆಗೆ ಪ್ರತ್ಯೇಕವಾಗಿ ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಒಂದೊಂದು ತಂಡಕ್ಕೂ ಒಂದೊಂದು ಹೊಣೆ ನೀಡಲಾಗುತ್ತೆ. ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರೂಪುರೇಷೆಯನ್ನ ಕೂಡ ಈಗಾಗಲೇ ಸಿದ್ಧಪಡಿಸಿಕೊಳ್ಳಲಾಗಿದೆ. ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಈ SIT ಅಂಡರ್ಲ್ಲೇ ಮತ್ತೆ ಪ್ರತ್ಯೇಕ ತಂಡಗಳ ರಚನೆ ಆಗುತ್ತೆ. ಸಭೆಯನ್ನ ಸೇರ್ತಾರೆ ಮುಖ್ಯವಾಗಿ ಈ ಅಧಿಕಾರಿಗಳು. ಸಭೆಯನ್ನ ಸೇರಿದ ನಂತರ ಈ ಒಂದು ತಂಡದಲ್ಲಿ ಮತ್ತೆ ತಮಗೆ ಯಾರೆಲ್ಲ ಅಧಿಕಾರಿ ಸಿಬ್ಬಂದಿ ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್ ಸೇರಿ ಕೆಲವು ಸಿಬ್ಬಂದಿಯ ನೇಮಕ, ಕೇಸ್ ತನಿಖೆಗೆ ಪ್ರತ್ಯೇಕವಾಗಿ ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಒಂದೊಂದು ತಂಡಕ್ಕೂ ಒಂದೊಂದು ಹೊಣೆ ನೀಡಲಾಗುತ್ತೆ. ಇವರು ತಮಗೆ ನೀಡಿರುವಂತಹ ಆ ಒಂದು ಹೊಣೆಯ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾರೆ. ಯಾರು ಸಿಬ್ಬಂದಿ ಬೇಕು, ಯಾರು ಅಧಿಕಾರಿ ಬೇಕು, ಅವರ ಕಾರ್ಯವ್ಯಾಪ್ತಿ ಏನು, ಅವ್ರು ಏನ್ ಕೆಲಸ ಮಾಡಬೇಕು, ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಅಂತಿಮವಾಗಿ ತಮಗೆ ಬೇಕಾದಂತಹ ಸಿಬ್ಬಂದಿ ಅಧಿಕಾರಿಗಳ ನೇಮಕವನ್ನ ಮಾಡಿಕೊಳ್ಳಿಕ್ಕಿದ್ದಾರೆ.
ಆಯ್ತು, ಮುಂದೆ ಹೇಗೆ ನಡೆಯುತ್ತೆ ತನಿಖೆ? ಮೊದಲ ಹಂತವಾಗಿ ನಾಲ್ವರು ಅಧಿಕಾರಿಗಳಿಂದ ಸಭೆಯ ಬಳಿಕ ಟೀಮ್ಗೆ ಯಾರೆಲ್ಲ ಅಧಿಕಾರಿ ಸಿಬ್ಬಂದಿ ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್ ಸೇರಿ ಕೆಲವು ಸಿಬ್ಬಂದಿಯ ನೇಮಕ ಆಗುತ್ತೆ. ಕೇಸ್ ತನಿಖೆಗೆ ಪ್ರತ್ಯೇಕವಾಗಿ ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಒಂದೊಂದು ತಂಡಕ್ಕೂ ಒಂದೊಂದು ಹೊಣೆ ನೀಡಲಾಗುತ್ತೆ. ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರೂಪುರೇಷೆಯನ್ನ ಕೂಡ ಈಗಾಗಲೇ ಸಿದ್ಧಪಡಿಸಿಕೊಳ್ಳಲಾಗಿದೆ. ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಈ SIT ಅಂಡರಲ್ಲೇ ಮತ್ತೆ ಪ್ರತ್ಯೇಕ ತಂಡಗಳ ರಚನೆ ಆಗುತ್ತೆ. ಸಭೆಯನ್ನ ಸೇರ್ತಾರೆ ಮುಖ್ಯವಾಗಿ ಈ ಅಧಿಕಾರಿಗಳು. ಸಭೆಯನ್ನ ಸೇರಿದ ನಂತರ ಈ ಒಂದು ತಂಡದಲ್ಲಿ ಮತ್ತೆ ತಮಗೆ ಯಾರೆಲ್ಲ ಅಧಿಕಾರಿ ಸಿಬ್ಬಂದಿ ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್ ಸೇರಿ ಕೆಲವು ಸಿಬ್ಬಂದಿಯ ನೇಮಕ, ಕೇಸ್ ತನಿಖೆಗೆ ಪ್ರತ್ಯೇಕವಾಗಿ ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಒಂದೊಂದು ತಂಡಕ್ಕೂ ಒಂದೊಂದು ಹೊಣೆ ನೀಡಲಾಗುತ್ತೆ. ಇವರು ತಮಗೆ ನೀಡಿರುವಂತಹ ಆ ಒಂದು ಹೊಣೆಯ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾರೆ. ಯಾರು ಸಿಬ್ಬಂದಿ ಬೇಕು, ಯಾರು ಅಧಿಕಾರಿ ಬೇಕು, ಅವರ ಕಾರ್ಯವ್ಯಾಪ್ತಿ ಏನು, ಅವ್ರು ಏನ್ ಕೆಲಸ ಮಾಡಬೇಕು, ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಅಂತಿಮವಾಗಿ ತಮಗೆ ಬೇಕಾದಂತಹ ಸಿಬ್ಬಂದಿ ಅಧಿಕಾರಿಗಳ ನೇಮಕವನ್ನ ಮಾಡ್ಕೊಳ್ಳಿಕ್ಕಿದ್ದಾರೆ. ಆಯ್ತು, ಮುಂದೆ ಹೇಗೆ ನಡೆಯುತ್ತೆ ತನಿಖೆ? ಮೊದಲ ಹಂತವಾಗಿ ನಾಲ್ವರು ಅಧಿಕಾರಿಗಳಿಂದ ಸಭೆಯ ಬಳಿಕ ಟೀಮ್ಗೆ ಯಾರೆಲ್ಲ ಅಧಿಕಾರಿ ಸಿಬ್ಬಂದಿ ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್ ಸೇರಿ ಕೆಲವು ಸಿಬ್ಬಂದಿಯ ನೇಮಕ ಆಗುತ್ತೆ. ಕೇಸ್ ತನಿಖೆಗೆ ಪ್ರತ್ಯೇಕವಾಗಿ ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಒಂದೊಂದು ತಂಡಕ್ಕೂ ಒಂದೊಂದು ಹೊಣೆ ನೀಡಲಾಗುತ್ತೆ. ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರೂಪುರೇಷೆಯನ್ನ ಕೂಡ ಈಗಾಗಲೇ ಸಿದ್ಧಪಡಿಸಿಕೊಳ್ಳಲಾಗಿದೆ. ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಈ SIT ಅಂಡರಲ್ಲೇ ಮತ್ತೆ ಪ್ರತ್ಯೇಕ ತಂಡಗಳ ರಚನೆ ಆಗುತ್ತೆ. ಸಭೆಯನ್ನ ಸೇರ್ತಾರೆ ಮುಖ್ಯವಾಗಿ ಈ ಅಧಿಕಾರಿಗಳು. ಸಭೆಯನ್ನ ಸೇರಿದ ನಂತರ ಈ ಒಂದು ತಂಡದಲ್ಲಿ ಮತ್ತೆ ತಮಗೆ ಯಾರೆಲ್ಲ ಅಧಿಕಾರಿ ಸಿಬ್ಬಂದಿ ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್ ಸೇರಿ ಕೆಲವು ಸಿಬ್ಬಂದಿಯ ನೇಮಕ, ಕೇಸ್ ತನಿಖೆಗೆ ಪ್ರತ್ಯೇಕವಾಗಿ ನಾಲ್ಕೈದು ತಂಡಗಳ ರಚನೆ ಆಗುತ್ತೆ. ಒಂದೊಂದು ತಂಡಕ್ಕೂ ಒಂದೊಂದು ಹೊಣೆ ನೀಡಲಾಗುತ್ತೆ. ಇವರು ತಮಗೆ ನೀಡಿರುವಂತಹ ಆ ಒಂದು ಹೊಣೆಯ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾರೆ. ಯಾರು ಸಿಬ್ಬಂದಿ ಬೇಕು, ಯಾರು ಅಧಿಕಾರಿ ಬೇಕು, ಅವರ ಕಾರ್ಯವ್ಯಾಪ್ತಿ ಏನು, ಅವ್ರು ಏನ್ ಕೆಲಸ ಮಾಡಬೇಕು, ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಅಂತಿಮವಾಗಿ ತಮಗೆ ಬೇಕಾದಂತಹ ಸಿಬ್ಬಂದಿ ಅಧಿಕಾರಿಗಳ ನೇಮಕವನ್ನ ಮಾಡ್ಕೊಳ್ಳಿಕ್ಕಿದ್ದಾರೆ.